sullia ದಲ್ಲಿ ಈ ದಿನ ಬಾಟಾ ಶೋರೂಮ್ ಓಪನ್ ಆಗಿದೆ. ಬಾಟಾ ಅನ್ನುವ ಸಂಸ್ಥೆ ನೂರ ಮೂವತ್ತು ವರ್ಷಗಳ ಇತಿಹಾಸ ಇರುವಂಥ ಒಂದು ಪಾದರಕ್ಷೆಯ ಉದ್ಯಮದಲ್ಲಿ ತೊಡಗಿಸಿಕೊಂಡಿರುವ ಸಂಸ್ಥೆ. ಮಾತ್ರ ಅಲ್ಲ, ಸುಮಾರು ಎಪ್ಪತ್ತು ರಾಷ್ಟ್ರಗಳಲ್ಲಿ ಸಾವಿರಾರು ಸಂಖ್ಯೆಯ ಶಾಖೆಗಳನ್ನು ಹೊಂದಿದೆ. ಇದರ ವೈಶಿಷ್ಟ್ಯ, ಭಾರತದಲ್ಲಿ ಸುಮಾರು ಸಾವಿರದ ಐನೂರು ಶಾಖೆಗಳಲ್ಲಿ ಮೂವತ್ತೆರಡು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಂಥ ಸಂಸ್ಥೆ ಬಾಟಾ ಸಂಸ್ಥೆ. ಅತ್ಯುತ್ತಮವಾದಂಥ ಗುಣಮಟ್ಟವನ್ನು ಕಾಪಾಡಿಕೊಂಡು ಬಂದಿದೆ ಮತ್ತು ಕನಿಷ್ಠ ದರದಲ್ಲಿ ಪಾದರಕ್ಷೆಗಳನ್ನು ಒದಗಿಸುವಂಥ ಸಂಸ್ಥೆಯಾಗಿದೆ. ನಾನು ಒಂದು ಜ್ವಲಂತ ಉದಾಹರಣೆಯನ್ನು ನನ್ನ ಮನೆಯಲ್ಲಿ ಆದಂಥ ಉದಾಹರಣೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ನನ್ನ ಪತ್ನಿ ವಿದೇಶಕ್ಕೆ ಹೋಗಬೇಕಾಗಿತ್ತು. ಆ ಚಳಿ ಪ್ರದೇಶಕ್ಕೆ ಹೋದಾಗ ಒಂದು ಶೂಸ್ ತಗೊಳ್ಬೇಕು ಅಂತ ಬೆಂಗಳೂರಿನಲ್ಲಿ ಒಂದು ಬಾಟಾ ಶೂ ಕಂಪನಿಗೆ ಹೋಗಿ, ಶೋರೂಮಿಗೆ ಹೋಗಿ ಒಂದು ಶೂಸನ್ನು ಖರೀದಿ ಮಾಡ್ತಾಳೆ. ಆದರೆ ಅದು ಅವಳ ಕಾಲಿಗೆ ಸರಿ ಹೊಂದಲಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಕಾರಲ್ಲೇ ಬಿಟ್ಟು ಹೋಗ್ತಾಳೆ. ನಾನು ಆ ಶೂಸನ್ನು ತಗೊಂಡು ಬಂದು ಮಂಗಳೂರಿನ ಬಾಟಾ ಶೋರೂಮ್ನಲ್ಲಿ ಬದಲಾಯಿಸಿದೆ. ಅಂದರೆ ಬೆಂಗಳೂರಿನಲ್ಲಿ ಖರೀದಿಸಿದರೂ ಕೂಡ ಮಂಗಳೂರಿನಲ್ಲಿ ಅದನ್ನು ಬದಲಾಯಿಸುವಂಥ ವ್ಯವಸ್ಥೆ ಬಾಟಾದಲ್ಲಿ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ಮಾತ್ರ ಅಲ್ಲ, ಬಾಟಾದ ಬಗ್ಗೆ ಒಂದು ಸಿನಿಮಾ ಬಂತು. ಒಂದು ಸಿನಿಮಾದಲ್ಲಿ ವಕೀಲರೊಬ್ಬರು ಬಾಟಾ ಚಪ್ಪಲಿ ಧರಿಸಿದವನು ಅನ್ನುವಂಥ ಒಂದು ಮಾತನ್ನು, ಒಂದು ಸಂಭಾಷಣೆಯನ್ನು ಹೇಳ್ತಾರೆ. ಆ ಸಂಭಾಷಣೆ ವಿರುದ್ಧ ಬಾಟಾ ಕಂಪನಿ ಕೋರ್ಟಿಗೆ ಹೋಗಿ, ಬಾಟಾ ಅನ್ನೋದೊಂದು ಬ್ರ್ಯಾಂಡ್, ಅದೊಂದು ವೈಶಿಷ್ಟ್ಯಮಯವಾದಂಥ ಒಂದು ಸಂಸ್ಥೆ, ಅದಕ್ಕೆ ತನ್ನದೇ ಆದಂಥ ಒಂದು ಐತಿಹ್ಯ ಇದೆ ಮತ್ತು ತನ್ನ ಕೊಡುಗೆಗಳ ಮೂಲಕ ಇಡೀ ಪ್ರಪಂಚದಲ್ಲಿ ಹೆಸರು ಮಾಡಿದೆ ಅನ್ನುವಂಥ ಕಾರಣಕ್ಕಾಗಿ ಆ ಯಾರು ಆ ಸಂಭಾಷಣೆಯನ್ನು ಬರೆದಿದ್ದಾರೆ ಅವರ ಮೇಲೆ ಮೊಕದ್ದಮೆಯನ್ನು ಹೂಡಿ ಗೆಲ್ತಾರೆ. ಅಷ್ಟೇ ಅಲ್ಲ, ಬಾಟಾ ಸಂಸ್ಥೆಯಲ್ಲಿ ವೈಶಿಷ್ಟ್ಯತೆ ಇರುವುದು, ಈ ದೇಶದಲ್ಲಿ ಸುಮಾರು ಇಪ್ಪತ್ತೆರಡು ಲಕ್ಷ ಜೊತೆ ಪಾದರಕ್ಷೆಗಳನ್ನು ಒಂದು ವರ್ಷದಲ್ಲಿ ಮಾರ್ತಾರೆ. ಇಡೀ ದೇಶದಲ್ಲಿ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ವ್ಯವಹಾರ ಪಾದರಕ್ಷೆಯಲ್ಲಿ ಆಗ್ತದೆ. ಭಾರತದಲ್ಲಿ ಆಗ್ರಾ ಅನ್ನುವಂಥ ಪ್ರದೇಶ ಈ ಪಾದರಕ್ಷೆಗಳ ತಯಾರಿಯ ಕೇಂದ್ರ ಅಥವಾ ರಾಜಧಾನಿ ಅಂತ ಹೇಳ್ತಾರೆ. ಇಂಥ ಒಂದು ಬಾ ಪಾದರಕ್ಷೆ ವಿಭಾಗದಲ್ಲಿ ದೇಶ ಇಡೀ ಪ್ರಪಂಚದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದೆ. ಚೈನಾ ಪ್ರಥಮ ಸ್ಥಾನದಲ್ಲಿದೆ. ಈ ಎರಡನೇ ಸ್ಥಾನದಲ್ಲಿ ಮೊದಲನೇ ಸ್ಥಾನ ಬಾಟಾಕ್ಕೆ ಸಲ್ತದೆ. ಹಾಗಾಗಿ ಬಾಟಾ ಶೋರೂಮ್ ಅತ್ಯುತ್ತಮವಾದಂಥ ಉತ್ಪನ್ನಗಳನ್ನು ಕೊಡುವಂಥ ಪಾದರಕ್ಷೆಗಳ ಅಂಗಡಿ ಇದು ಸುಳ್ಯಕ್ಕೆ ಬಂದಿರೋದು. ಸುಳ್ಯದಂಥ ಒಂದು ಪ್ರದೇಶದಲ್ಲಿ, ನಮ್ಮದು ಮಲೆನಾಡು ಪ್ರದೇಶ, ಹಳ್ಳಿ ಕಾಡಿನ ಪ್ರದೇಶ, ಗುಡ್ಡ ಬೆಟ್ಟಗಳನ್ನು ಹತ್ತಬೇಕು, ಕಲ್ಲುಗಳನ್ನು ಮೆಟ್ಟಬೇಕು, ಮುಳ್ಳುಗಳನ್ನು ಚುಚ್ಚಿಸಿಕೊಂಡು ಹತ್ತಬೇಕು. ಅಂತಲ್ಲಿ ಒಳ್ಳೆಯ ಪಾದರಕ್ಷೆಯನ್ನು, ಬಾಳಿಕೆ ಬರುವಂಥ ಪಾದರಕ್ಷೆಯನ್ನು ಕೊಡೋದಕ್ಕೆ ಈ ಒಂದು ಸಂಸ್ಥೆ ಖಂಡಿತವಾಗಿಯೂ ನಮಗೆ ಸಹಕಾರಿಯಾಗ್ತದೆ. ಸುಳ್ಯಕ್ಕೆ ಅಗತ್ಯ ಇತ್ತು. ಅದನ್ನು ಅಶ್ರಫ್ ಅವರ ಮಗ ಮತ್ತು ಅವರ ಸಂಬಂಧಿಕರು, ಅವರ ಮಾವ ಇಬ್ರಾಹಿಂ ಮುಂತಾದವರು ಇಲ್ಲಿ ಓಪನ್ ಮಾಡಿದ್ದಾರೆ. ಭಾಳ ಸುಸಜ್ಜಿತವಾಗಿದೆ. ಪಾದರಕ್ಷೆಯನ್ನು ಕೊಡಲಿಕ್ಕೆ ಬರುವವರಿಗೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಎಲ್ಲ ದೃಷ್ಟಿಯಿಂದಲೂ ಅತ್ಯುತ್ತಮವಾದಂಥ ಒಂದು ಶೋರೂಮ್ ಇಲ್ಲಿ ಓಪನ್ ಆಗಿದೆ. ಅವರಿಗೆ ಸುಳ್ಯದ ಜನತೆ ಪರವಾಗಿ ಹಾರ್ದಿಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಳ್ಳೆಯ ಸೇವೆಯನ್ನು ಕೊಡಲಿ ಮತ್ತು ಸುಳ್ಯದಲ್ಲಿ ಎಲ್ಲರೂ ಇದರ ಸಹಾಯವನ್ನು, ಒಂದು ಉಪಯೋಗವನ್ನು ಪಡೀಲಿ ಅಂತೇಳಿ ನಾನು ಹಾರೈಸ್ತೇನೆ.
ಬೆಳೆಯುತ್ತಿರುವಂಥ sullia ಪಟ್ಟಣಕ್ಕೆ ಇವತ್ತು ಒಂದು ಹೊಸತಾದಂಥ ಕೊಡುಗೆಯನ್ನು ನಮ್ಮ ಎಲ್ಲ ನಮ್ಮ ಸಂಬಂಧಿಕರು ಮತ್ತು ಸ್ನೇಹಿತರು ಕೊಟ್ಟಿದ್ದಾರೆ. sullia ಅಂತೇಳಿದರೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಪಟ್ಟಣ ಅಂತೇಳಿದರೆ ತಪ್ಪಾಗಲಿಕ್ಕಿಲ್ಲ. ಯಾಕೆ ಅಂತೇಳಿದರೆ ಇವತ್ತು ಸುಳ್ಯದಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಇದೆ, ವೈದ್ಯಕೀಯ ಕಾಲೇಜ್ ಇದೆ, ಅದೇ ರೀತಿ ಬೇರೆ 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 ಕೈಗಾರಿಕೆಗಳು ಇರುವಂಥ ಒಂದು sullia ಅಂತ ಅಂಥ ಒಂದು ಪಟ್ಟಣಕ್ಕೆ ಒಂದು ಬಾಟಾ ಶೋರೂಮನ್ನು ಕೊಡುವುದರ ಮುಖಾಂತರ ಈ ಒಂದು ಪಟ್ಟಣ ಅಭಿವೃದ್ಧಿ ಆಗಲಿಕ್ಕೆ ಒಂದು ಪೂರಕವಾದಂಥ ಸಂಸ್ಥೆ ಇದೆ ಅಂತೇಳಿ ಭಾಳ ಸಂತೋಷದಿಂದ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಇವತ್ತು ಹಳೆ ಗೇಟು ಒಂದು ಕಾಲದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಇಲ್ಲದಂಥ ಒಂದು ಪ್ರದೇಶ ಆಗಿತ್ತು. ಆ ಕಾಲದಲ್ಲಿ ನಾನು ಕೂಡ ಇಲ್ಲಿ ಒಂದು ನಾಲ್ಕೈದು ವರ್ಷಗಳ ಹಿಂದ ಸಮಯ ಇಲ್ಲಿ ಇದ್ದೆ. ಈಗ ನೋಡುವಾಗ ಹಳೆ ಗೇಟು ಆಗ ನಮ್ಮ ಸ್ನೇಹಿತರು ಹೇಳಿದ ರೀತಿಯಲ್ಲಿ ಹೊಸ ಗೇಟಾಗಿ ಪರಿವರ್ತನೆ ಆಗಿದೆ. ಭಾಳಷ್ಟು ಇವತ್ತು ಬೆಳೆದು ಬಂದಿದೆ. ಭಾಳಷ್ಟು ವ್ಯವಹಾರಗಳು, ಹೋಟೆಲ್ಗಳು, ಅಂಗಡಿಗಳು, ಬೇರೆ ಬೇರೆ ವ್ಯವಹಾರಗಳು ಬಂದಂಥ ಸಂದರ್ಭದಲ್ಲಿ ಅಧಿಕ ಪೂರಕವಾಗಿ ಬಾಟಾ ಶೋರೂಮ್ ಸುಳ್ಯದ ಹಳೆಗೇಟಿನಲ್ಲಿ ಇವತ್ತು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ಸುಳ್ಯದ ಒಟ್ಟಿಗೆ ಹಳೆಗೇಟು ಕೂಡ ಭಾಳಷ್ಟು ವೇಗವಾಗಿ ಅಭಿವೃದ್ಧಿ ಆಗುವಂತೆ ಯಾವುದೇ ರೀತಿಯ ಸಂಶಯ ಇಲ್ಲ. ಇವತ್ತು ಈ ಒಂದು ಸಂಸ್ಥೆಯನ್ನು ಅನಿರೀಕ್ಷಿತವಾಗಿ ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿಯವರು ಇವತ್ತು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ಶುದ್ಧವಾದಂಥ ಹಸ್ತದಿಂದ ಇವತ್ತು ಉದ್ಘಾಟನೆ ಆದಂಥ ಒಂದು ಸಂಸ್ಥೆ ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಇವತ್ತು ಬೆಳೆಯುವುದರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಮಾತ್ರ ಅಲ್ಲ, ಇವತ್ತು ಈ ಒಂದು ಬಾಟಾ ಶೋರೂಮ್ ಈ ಥರ ಎಲ್ಲ ಕಡೆಯ ಶೋರೂಮ್ಗಿಂತ ಇದು ಹೆಚ್ಚಿನ ರೀತಿಯಲ್ಲಿ ಖಂಡಿತವಾಗಿ ಮುಂದಿನ ಅಭಿವೃದ್ಧಿ ಆಗಬೇಕೆಂಬ ರೀತಿಯ ಶುಭಾಶಯವನ್ನು ಕೋರುವುದರ ಒಟ್ಟಿಗೆ ಇವತ್ತು ಈ ಒಂದು ಸಂಸ್ಥೆ ವಿಶೇಷವಾಗಿ ಇದರ ಪ್ರಮುಖರಾದಂಥ ಇಬ್ರಾಹಿಂರವರು ನನ್ನ ಸೊಸೆಯ ಗಂಡ ಅಂತ ಹೇಳುವಂಥದ್ದು ನನಗೆ ಭಾಳಷ್ಟು ಅಭಿಮಾನ ಇದೆ. ನನಗೂ ಈ ಸುಳ್ಯಕ್ಕೂ ಇರುವಂಥದ್ದು ಸಂಬಂಧ ಇನ್ನೂ ಕೂಡ ವೃದ್ಧಿ ಆಗುವಂಥ ಅವಕಾಶ ಆಗಿದೆ. ಅದು ಮಾತ್ರ ಅಲ್ಲ, ನಮ್ಮ ಇಬ್ರಾಹಿಂರವರ ಮಗಳನ್ನು ಈ ಭಾಗದ ಒಬ್ಬ ಸಾಮಾಜಿಕ ಚಟುವಟಿಕೆ ತೊಡಗಿಸಿಕೊಂಡಂಥ ಕೆ ಬಿ ಹಾಜಿಯವರ ಮೊಮ್ಮಗನಿಗೆ ಕೊಟ್ಟದ್ದು ಕೂಡ ಈ ಒಂದು ಸಂಸ್ಥೆಯಲ್ಲಿ ಪ್ರಾರಂಭ ಆಗಲಿಕ್ಕೆ ಒಂದು ಪೂರಕವಾದಂಥ ವಿಚಾರ ಆಗಿದೆ. ಆದ್ದರಿಂದ sullia ಮತ್ತು ನಮಗಿರುವಂಥ ನಂಟು ಇನ್ನೂ ಕೂಡ ಹೆಚ್ಚಿನ ರೀತಿಯಲ್ಲಿ ವೃದ್ಧಿಯಾಗಲಿ ಎಂಬ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಮಸ್ಕಾರ ಎಲ್ಲರಿಗೂ. ನಾನು ಬಾಟಾಯಿಂದ D M senior D M for Mangaluru and Mysuru ರೀಜನಿಂದ ಮಾತಾಡ್ತಾ ಇದ್ದೀನಿ. ಸೊ ನಮ್ಮದು ಹೊಸ ಸ್ಟೋರ್ ಬಂದಿದೆ ಇವಾಗ ಸುಳ್ಯನಲ್ಲಿ. ಸೊ ಇದು ನಮ್ಮದು ಆಲ್ಮೋಸ್ಟ್ ಒನ್ ನೂರ ಹತ್ತು ಸ್ಟೋರ್ ಇದೆ, ಫ್ರಾಂಚೈಸಿ ಸ್ಟೋರ್ಸು ನೂರ ಹತ್ತು ಸ್ಟೋರ್ ಇದೆ ಇದು ಆಲ್ರೆಡಿ. ಕಂಪ್ನಿ ಮತ್ತು ಫ್ರಾಂಚೈಸಿ ಸೇರಿ ಟೂ ಫಿಫ್ಟಿ ಸ್ಟೋರ್ಸ್ ಮೇಲೆ ಕರ್ನಾಟಕ ಮಾತ್ರ ಇದೆ ನಮ್ಮದು. So we do lot of business in all over ಕರ್ನಾಟಕನಲ್ಲಿ ಇದ್ದೀವಿ. ಇದು ಸುಳ್ಯನಲ್ಲಿ ಫಸ್ಟ್ ಸ್ಟೋರ್ ನಾವು. ಸೊ ನಾವು ವೆರಿ ಗುಡ್ ಎಕ್ಸ್ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಆ ಥರ ನೋಡಿದ್ರೆ ನೀವು ಕಸ್ಟಮರ್ ಎಲ್ಲ ಬರ್ತಾರೆ. ಪ್ರೀ ಪೋಸ್ಟ್ ಓಪನ್ ಮಾಡಿದ್ದೀವಿ ನಾವು ಆಲ್ರೆಡಿ. ಕಸ್ಟಮರ್ ಫಿ ವಿಸಿಟ್ ಚೆನ್ನಾಗಿದೆ, ಬಿಸ್ನೆಸ್ಸು ಚೆನ್ನಾಗಿದೆ. So we expect good numbers here. Almost ten to fifteen lakh rupees business expect ಮಾಡ್ತಾ ಇದ್ದೀವಿ. ಸೊ ಮಂಗಳೂರಿನಲ್ಲಿ ಆಲ್ ಕಡೆ ನಮ್ಮ ಎಲ್ಲ ಸ್ಟೋರ್ಸ್ ಇದೆ, ಲೈಕ್ ಪುತ್ತೂರು ಇದೆ, sullia ಇದೆ, ಇವಾಗ ಟೊಕೊಟೊ ಉಳ್ಳಾಲ್ ಇದೆ. ಸೊ ಅಲ್ಲಿ ನಾವು ಎಲ್ಲ ಬಿಸ್ನೆಸ್ ಚೆನ್ನಾಗಿದೆ. ಸೊ the market ಪ್ರೆಸೆನ್ಸ್ನಲ್ಲಿ ನಾವು ಇದ್ದೀವಿ. From long time we are present in the market. So ಇವಾಗ ಬಿಸ್ನೆಸ್ ನಾವು ಚೆನ್ನಾಗಿ ಮಾಡ್ತೀವಿ, ಎಕ್ಸ್ಪೆಕ್ಟ್ ನಂಬರ್ ಚೆನ್ನಾಗೂ ಮಾಡ್ತಾ ಇದ್ದೀವಿ. ಈ ಈ ಹೊಸ ಆಫರ್ಗೆ ನಾವು ಹೊಸ ಆಫರ್ ಕೊಡ್ತಾ ಇದ್ದೀವಿ. ಲೈಕ್ ಒನ್ ಪೇರ್ ತೊಗೊಂಡ್ರೆ ಎಮ್ ಆರ್ ಪಿ ಇದೆ, ಸೆಕೆಂಡ್ ಪೇರಿಂದ ಟ್ವೆಂಟಿ ಪರ್ಸೆಂಟ್ ಆಫರ್ ಇದೆ, ಇನಾಗ್ರಲ್ ಆಫರ್ ಇದೆ. ಸೊ ನಿಮಗೆ ಟ್ವೆಂಟಿ ಪರ್ಸೆಂಟ್ ಸೆಕೆಂಡ್ ಪೇರಿಂದ ಫೈವ್ ಪೇರ್ವರೆಗೂ ಡಿಸ್ಕೌಂಟ್ ಇರುತ್ತೆ. ಟಿಲ್ ಫಿಫ್ಟೀನ್ವರೆಗೂ ಈ ಆಫರ್ ಇದೆ. ಈ ಆಫರ್ ಎಲ್ಲಿ ಕೊಡಲ್ಲ, ಸಿಗಲ್ಲ ನಿಮಗೆ. ನಾವು ಇದು ಈ ಸ್ಟೋರ್ ಮಾತ್ರ ಕೊಟ್ಟಿದ್ದೀವಿ. ಸ್ಟೋರ್ ಮೇಲೆ ಓಪನಿಂಗ್ ಆಫರ್ ಅಂತ, ಇನಾಗ್ರಲ್ ಆಫರ್ ಅಂತ ಟ್ವೆಂಟಿ ಪರ್ಸೆಂಟ್ ಆಫ್ ಇರುತ್ತೆ ಟಿಲ್ ಫಿಫ್ಟೀನ್ವರೆಗೂ. ಸೊ ಕಸ್ಟಮರ್ಗೆಲ್ಲ ಬಂದು ಬೆನಿಫಿಟ್ ಕೊಡಲಿ, ಪರ್ಚೇಸ್ ಮಾಡಿ ಎಕ್ಸ್ಪೀರಿಯನ್ಸ್ ಆಗಬೇಕು. ಅವ್ರು ತೊಗೊಂಡು ಯೂಸ್ ಮಾಡಿದ್ರೆ ಗೊತ್ತಾಗುತ್ತೆ ಬಾಟಾ ಏನಿದೆ, ಕ್ವಾಲಿಟಿ ಹೆಂಗಿದೆ, ಸರ್ವಿಸ್ ಹೆಂಗಿದೆ, ನಮ್ಮದು ಪ್ರಾಡಕ್ಟ್ ಹೆಂಗಿದೆ. ಎಮ್ ಆರ್ ಪಿಯಿಂದ ನೋಡಿದ್ರೆ ನೀವು ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ನೋಡಿದ್ರೆ ನಮಗೆ ಸ್ವಲ್ಪ ಕಮ್ಮಿನೇ. ಅಡಿಡಾಸ್, ಲೈಕ್, ರಿಬಾಕ್ ಎಲ್ಲ ನೋಡಿದ್ರೆ ನೀವು we are very fifty percent ಕಮ್ಮಿ ಇದ್ದೀವಿ ನಾವು ಆಲ್ಮೋಸ್ಟ್ ಅದರ್ ಬ್ರ್ಯಾಂಡ್ನಲ್ಲಿ. So we are expecting good numbers. So Ibrahim Bhai ಅವರು ನಮ್ಮ ಪಾರ್ಟ್ನರ್ ಏನು ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದಿರಿ, ಆಲ್ಗೆ ಅವರು ಆಲ್ the best ಹೇಳಿ ಶುಭಾಶಯನ ಕೇಳಿ ಕೇಳ್ಕೊಳ್ತೀವಿ. ನಮಸ್ಕಾರ.